ಸರ್, ರಾಹುಲ್ ಗಾಂಧಿ ಅವರು ನರೇಂದ್ರ ಮೋದಿ ಅವರ ಜಾತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರು ಹಿಂದುಳಿದ ವರ್ಗಕ್ಕೆ ಸೇರಿದ್ದೇ ಅಲ್ಲ, ಅವರು ಬೇಕು ಅಂತ ಹೇಳಿ ಅವ್ರನ್ನ ಸೇರ್ಪಡೆ ಮಾಡಿದ್ದಾರೆ ಅಂತ. ಈ ಟೈಮಲ್ಲಿ ಯಾಕೆ?
ರಾಹುಲ್ ಗಾಂಧಿ ಅವರಿಗೆ ಬುದ್ಧಿಲ್ಲ, ಬಹಳ ಸ್ಪಷ್ಟವಾಗಿ ಹೇಳಬೇಕಂದ್ರೆ. ಯಾಕಂದ್ರೆ ರಾಹುಲ್ ಗಾಂಧಿಗೆ ಆಲ್ರೆಡಿ ಅವರು ಹಿಂದೆ ಇದೇ ಮೋದಿಯವರ ಜಾತಿಯ ಬಗ್ಗೆ ಮಾತನಾಡಿ, ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿ ಅವರಿಗೆ 2 ವರ್ಷ ಶಿಕ್ಷೆ ಆಗಿದೆ. ಈಗ ಅನೇಕ ದಶಕಗಳಿಂದ ಅದು OBC Congress ಸರ್ಕಾರ ಇದ್ದಾಗ ಅದು OBC ಜಾತಿಗೆ ಸೇರಿಸಿದ್ದಾರೆ ಸುಮಾರು 30, 30, 40 ವರ್ಷದ ಹಿಂದೆ. ಮೋದಿಯವರು ಪ್ರಧಾನಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಎಲ್ಲ ಸೇರಿ 20 ವರ್ಷ ಆಗಿದೆ. ಹಿಂಗಾಗಿ ರಾಹುಲ್ ಗಾಂಧಿ ಅವರಿಗೆ ಯಾರೋ ಬರೆದು ಕೊಡ್ತಾರೆ, ಅದನ್ನೇ ಹೇಳ್ತಾನೆ ಇರ್ತಾರೆ ಅವ್ರು. ಹೊಸದು ಬರೆದು ಕೊಡುವವರೆಗೆ ಅದನ್ನೇ ಹೇಳ್ತಾನೆ ಇರ್ತಾರೆ. ಹಿಂಗಾಗಿ ಅವ್ರ ಮಾತನ್ನೇ ಸೀರಿಯಸ್ ಆಗಿ ತೆಗೆದುಕೊಳ್ಳುವ ಅಗತ್ಯತೆ ಇಲ್ಲ.